ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ವಾರ್ಷಿಕ ಭವಿಷ್ಯನ ಪರಿಶೀಲಿಸಿದ ಖಂಡಿತ ತುಂಬಾ ಸಂತೋಷ. ಹಾಗೆ ಈ ಒಂದು ಮಾಸ ಭವಿಷ್ಯ ಫೆಬ್ರವರಿ ಮಾಸದಲ್ಲಿ ನಮ್ಮ ರಾಶಿಗಳಲ್ಲಿ ಗ್ರಹಗಳ ಚಲನವಲನಗಳು ಯಾವ ರೀತಿಯಾಗಿ ಅದು ನಡೀತಾ ಇದೆ, ಹಾಗೆ ಅದರ ಪರಿಣಾಮವಾಗಿ ನಮ್ಮ ರಾಶಿ ಮೇಲೆ ಯಾವ ರೀತಿಯಾದಂತಹ ಒಂದು ಫಲ ಉಂಟಾಗಲಿದೆ ಎಂಬುದನ್ನು ನೋಡೋಣ. ಖಂಡಿತ ದ್ವಾದಶ ರಾಶಿ ಫಲಗಳಲ್ಲಿ ಈ ಒಂದು ಕನ್ಯಾ ರಾಶಿ ಯಾವ ರೀತಿಯಾಗಿದೆ ನೋಡೋಣ. ಈ ಮಾಸವು ಈ ರಾಶಿಯವರಿಗೆ ಅನುಕೂಲಕರವಾದಂತಹ ಫಲಿತಾಂಶ ನೀಡಲಿದೆ. ಇನ್ನು ವೃತ್ತಿ ಜೀವನದಲ್ಲಿ ನಿಮಗೆ ಅನುಕೂಲವಾಗುವಂತಹ ಹಾಗೆ ಅನೇಕ ರೀತಿಯಲ್ಲಿ ಬಲವಾದಂತಹ ಅವಕಾಶಗಳು ಕೂಡ ಇದೆ ಅಂತ ಹೇಳ್ಬೋದು. ಶನಿಯು ಆರನೇ ಮನೆಯಲ್ಲಿ ತನ್ನದೇ ರಾಶಿಯಲ್ಲಿ ಇರುತ್ತಾನೆ. ಇದರಿಂದ ನಿಮ್ಮ ಕೆಲಸದಲ್ಲಿ ಯಶಸ್ಸನ್ನು ಕೂಡ ಸಾಧಿಸಲು ನಿಮ್ಮನ್ನು ಪ್ರೇರೇಪಿಸುತ್ತದೆ. ಹಾಗೆ ಆ ಒಂದು ಕೆಲಸದಲ್ಲಿ ನಿಮ್ಮನ್ನು ಬಲವಾಗಿರ್ತದೆ, ಆ ಒಂದು ದೃಢವಾಗಿ ಮಾಡಬೇಕು ಅನ್ನುವಂತ ಒಂದು ಛಲ ಇರ್ತದೆ ನಿಮ್ಮಲ್ಲಿ ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ವ್ಯಾಪಾರ ವ್ಯವಹಾರದಲ್ಲಿರುವವರು ಈ ಒಂದು ಮಾಸದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಮುಂದುವರಿಯಬೇಕು. ಕಾರಣ, ಏಳನೇ ಮನೆಯ ಗುರುವು ಎಂಟನೇ ಮನೆಯಲ್ಲಿ ಉಳಿಯುತ್ತದೆ. ಇದರಿಂದಾಗಿ ಈ ರಾಶಿಯವರ ವ್ಯಾಪಾರ ವ್ಯವಹಾರದಲ್ಲಿ ಕೆಲವೊಂದು ಘಟನೆಗಳು ಕೂಡ ಸಂಭವಿಸಬಹುದು. ವಿದ್ಯಾರ್ಥಿಗಳಿಗೆ ನೋಡುವುದಾದರೆ ಈ ಒಂದು ಮಾಸ ಅನುಕೂಲಕರವಾಗಿದೆ. ಬುಧಾದಿತ್ಯ ಯೋಗ ಉಂಟು ಮಾಡುವ ಸೂರ್ಯ ಮತ್ತು ಬುಧ ಐದನೇ ಮನೆಯಲ್ಲಿ ಒಟ್ಟಿಗೆ ಇರುತ್ತಾರೆ. ಇದರಿಂದ ವಿದ್ಯಾರ್ಥಿಗಳಿಗೆ ಬುದ್ಧಿವಂತಿಕೆ, ಮಾಧುರ್ಯ ನಿಮ್ಮ ಭಾಷಣದಲ್ಲಿ ಇವೆಲ್ಲವೂ ಕೂಡ ನೀಡುತ್ತದೆ ಅಂತ ಹೇಳ್ಬೋದು. ಇನ್ನು ಕುಟುಂಬ ಜೀವನ ನೋಡುವುದಾದರೆ ಅದು ಕೂಡ ಸರಾಸರಿಯಾಗಿರ್ತದೆ. ಆದರೂ ಸಹ ಕೆಲವೊಂದು ಸಮಸ್ಯೆಗಳು ಉದ್ಭವಿಸಬಹುದು. ಇನ್ನು ಪ್ರೀತಿ ಪ್ರೇಮಿಗಳಿಗೆ ನೋಡುವುದಾದರೆ ಆರಂಭದಲ್ಲಿ ಅವರಿಗೆ ಒಂದು ಮಾಸ ಆರಂಭದಲ್ಲಿ ಅನುಕೂಲಕರವಾಗುತ್ತದೆ. ಹಾಗೆ ಬುಧಾದಿತ್ಯ ಯೋಗದಿಂದ ಪ್ರೀತಿ ಪ್ರೇಮಿಗಳಿಗೆ ಬುದ್ಧಿವಂತ ಮನಸ್ಸು ಮತ್ತು ಮಂಗಳಕರ ಚಿಂತನೆಯನ್ನು ಕೂಡ ನೀಡುತ್ತದೆ ಅಂತ ಹೇಳ್ಬಹುದು. ಹಾಗೆ ವಿವಾಹಿತರಿಗೆ ಈ ಒಂದು ಮಾಸ ಸ್ವಲ್ಪ ಮಟ್ಟಿಗೆ ಏರಿಳಿತಗಳಿಂದ ತುಂಬಿರುತ್ತದೆ. ಆರ್ಥಿಕ ಕ್ಷೇತ್ರದಲ್ಲಿ ನೋಡುವುದಾದರೆ ಈ ಒಂದು ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಏರಿಳಿತಗಳಿಂದ ಕೂಡಿರುತ್ತದೆ. ಕಾರಣ, ನಾಲ್ಕನೇ ಮನೆಯಲ್ಲಿ ಮಂಗಳ ಮತ್ತು ಶುಕ್ರ ನಿಮಗೆ ಒಂದು ಮಾಸದ ಪ್ರಾರಂಭದಲ್ಲಿ ಸ್ಥಿರ ಆಸ್ತಿಯನ್ನು ನೀಡಬಹುದು. ಆದರೆ ಈ ಒಂದು ಅವಧಿಯು ಈ ರಾಶಿಯವರಿಗೆ ಯಾವುದೇ ಹೂಡಿಕೆಗೆ ಅನುಕೂಲಕರವಾಗಿರುವುದಿಲ್ಲ. ಆದಷ್ಟು ಜಾಗರೂಕತೆಯಾಗಿರಬೇಕು. ಇನ್ನು ಆರೋಗ್ಯ ನೋಡುವುದಾದರೆ ಅದು ಸಹ ಸರಾಸರಿಯಾಗಿರುತ್ತದೆ. ಆದರೂ ಸಹ ಕೆಲವೊಂದು ಆರೋಗ್ಯದ ಸಮಸ್ಯೆಗಳು ಜೀವನದಲ್ಲಿ ದೊಡ್ಡ ಬದಲಾವಣೆ ಕೂಡ ಉಂಟು ಮಾಡ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಹಾಗಾಗಿ ಆರೋಗ್ಯದಲ್ಲಿ ಸ್ವಲ್ಪ ಜಾಗರೂಕತೆಯಾಗಿರ್ಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಎಂಥದೇ ಚಿಕ್ಕ ಪುಟ್ಟ ಸಮಸ್ಯೆ ಆದರೂ ಕೂಡ ನೀವು ನಿರ್ಲಕ್ಷಿಸಬೇಡಿ. ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡಿಕೊಳ್ಳಿ. ಇನ್ನು ಪರಿಹಾರ, ಯಾವುದೇ ರಾಶಿಯಾಗಲಿ ಚಿಕ್ಕ ಚಿಕ್ಕ ಸಮಸ್ಯೆಗಳಂತೂ ಇದ್ದೇ ಇರ್ತದೆ. ಅಂತಹ ಚಿಕ್ಕ ಸಮಸ್ಯೆಗಳಿಗೆ ಚಿಕ್ಕ ಚಿಕ್ಕದಾಗಿ ಪರಿಹಾರ ಸೂಚಿಸ್ತಾನೆ. ಈ ಒಂದು ಮಾಸದಲ್ಲಿ ಈ ರಾಶಿಗೆ ಪರಿಹಾರ ಅಂತಂದ್ರೆ, ಅವರು ಈ ಒಂದು ತಿಂಗಳು ಅಂದ್ರೆ ಈ ಒಂದು ಮಾಸದಲ್ಲಿ ಕಡು ಪಾಕ್ಷಿಕ ಅಥವಾ ಶುಕ್ಲ ಪಕ್ಷ ಅಂತ ಏನ್ ಹೇಳ್ತೀವಲ್ಲ, ಶುಕ್ಲ ಪಕ್ಷದ ಮಂಗಳವಾರದಂದು ದೇವಸ್ಥಾನದಲ್ಲಿ ಕೆಂಪು ಬಣ್ಣದ ತ್ರಿಕೋನದಲ್ಲಿ ಇರುವಂತಹ ಬಾವುಟವನ್ನ ನೀವು ದಾನವಾಗಿ ನೀಡಬೇಕು. ಖಂಡಿತ ತುಂಬಾ ಒಳ್ಳೆಯದು, ತುಂಬಾ ಅನುಕೂಲ ಆಗ್ತದೆ ನಿಮಗೆ ಅಂತ ಹೇಳ್ಬೋದು. ಇನ್ನೊಂದ್ಸಲ ಹೇಳ್ತಾನೆ, ಈ ಒಂದು ಮಾಸದಲ್ಲಿ ಈ ರಾಶಿಯವರಿಗೆ ಕಡುಪಾಕ್ಷಿಕ ಅಂತ ಹೇಳ್ತಾರೆ ಅಥವಾ ಶುಕ್ಲ ಪಕ್ಷ ಅಂತ ಕೂಡ ಹೇಳ್ತಾರೆ. ಶುಕ್ಲ ಪಕ್ಷದ ಮಂಗಳವಾರದಂದು ದೇವಸ್ಥಾನದಲ್ಲಿ ಕೆಂಪು ಬಣ್ಣದ ತ್ರಿಕೋನ ಆಕಾರದ ಧ್ವಜವನ್ನು ನೀವು ದಾನವಾಗಿ ನೀಡಬೇಕು. ಖಂಡಿತ ತುಂಬಾ ಅನುಕೂಲ ಆಗ್ತದೆ, ನಿಮ್ಮಲ್ಲಿ ಕಾಡ್ತಿರುವಂತಹ ಸಮಸ್ಯೆ ಕೂಡ ಬಗೆಹರಿತದೆ ಅಂತ ಹೇಳ್ಬೋದು. ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.